ಬಯಸುತ್ತಾ ಹಾಗೂ ತಮ್ಮೆಲ್ಲರಲ್ಲೇ ಕೇಳ್ಕೊಳ್ಳೋದಿಷ್ಟೇ, ಇತ್ತೀಚೆಗೆ ನಾವೆಲ್ಲನೂ ಮೀಡಿಯಾಗಳಲ್ಲೆಲ್ಲ ನೋಡ್ತಾ ಇದ್ದೀರಾ, ವಾಟ್ಸಪ್ ಫೇಸ್ಬುಕ್ಗಳಲ್ಲೆಲ್ಲ ನೋಡ್ತಾ ಇದ್ದೀರಾ. ಅದ್ರ ಬಗ್ಗೆ ನಾವು ಇತ್ಯಾದಿ ಹೇಳೋಂಥ ಅವಶ್ಯಕತೆ ಏನಿಲ್ಲ. ಆದರೂ ಇದು ಹೇಳಬೇಕಾದ್ದು ಅನಿವಾರ್ಯ ಕೂಡ. ಯಾಕಂದರೆ ಇದು ನಮ್ಮ ಈ ಹೋರಾಟ ಆಡಳಿತ ಮಂಡಳಿ ವಿರುದ್ಧ ಅಲ್ಲ, ದಯವಿಟ್ಟು ಯಾರೋ ತಪ್ಪು ತಿಳ್ಕೊಬೇಡಿ. ನಮ್ಮ ಹೋರಾಟ ಇದು ಸರ್ಕಾರದ ವಿರುದ್ಧ, ಕುಂಭಕರ್ಣಂತೆ ನಿದ್ದೆ ಮಾಡ್ತಾ ಇರೋ ಸಿದ್ದರಾಮಯ್ಯನವರ ವಿರುದ್ಧ, ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಇದು 15/4 ಮುಖ್ಯಮಂತ್ರಿ ಗೃಹ ಕಚೇರಿ ಕಾವೇರಿನಲ್ಲಿ ಸಭೆ ಕರೆದಾಗ ಅವರು ಎಲ್ಲ ನಮ್ಮ ಬೇಡಿಕೆಗಳು ಏನಿದೆ ಅಂತ ಎಲ್ಲ ಕೇಳಿದರು. ನಾವು ಹೇಳಿರ್ತಕ್ಕಂಥ ಬೇಡಿಕೆಗಳು ಎಲ್ಲಾನು ಸಾವಧಾನವಾಗಿ ಎಲ್ಲ ಕೇಳಿಸ್ಕೊಂಡ್ರು. ಸರಿ ಆಯಿತು, ಇನ್ನೊಂದು ವಾರದಲ್ಲಿ ನಿಮ್ಮ ಸಭೆ ಕರೀತೀನಿ, ಇಲ್ಲೇ ನಾನು ಇವತ್ತೇ ಅಲ್ಲಿ ಸಭೆ ಕರೆದು ನಾನು ಘೋಷಣೆ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಸೊ ಅದರಂತೆ ಒಂದು ವಾರ ಆಯಿತು, 15 ದಿವಸ ಆಯಿತು, ಮತ್ತೆ ಅವ್ರು ಕರೀಲೇ ಇಲ್ಲ. ಮತ್ತೆ ಮುಖ್ಯಮಂತ್ರಿ ಗೃಹ ಕಚೇರಿ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಒಂದು ನೋಟಿಸ್ ಕೊಟ್ಟಿದ್ವಿ. ಅದ್ರ ಪ್ರಕಾರ ಅವ್ರು ಸಭೆ ಕರೆದ್ರು. ಆಮೇಲೆ ಅವ್ರೇನು ಕರೆದಿಲ್ಲ, ನಮ್ಮನ್ನು ಮರ್ತರು. ಮರ್ತ ಮೇಲೆ ತಿರುಗಿ ಏನು ಮಾಡಿದ್ರು, ನಾವು ಆಡಳಿತ ಮಂಡಳಿ ಮೇಲೆ ಒತ್ತಡ ತಂದ್ವಿ. ಆಡಳಿತ ಮಂಡಳಿ ಪರವಾಗಿ ಮುಖ್ಯಮಂತ್ರಿ ಮೇಲೆ ಒತ್ತಡ ತಂದ್ವಿ. ಒತ್ತಡ ತಂದಾಗ ಅವ್ರು ಮತ್ತೆ ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದಾಗ ಏನಾಯಿತು, ಅಲ್ಲಿ ಇವರು ಎಲ್ಲ ನಮ್ಮ ಬೇಡಿಕೆಗಳು ಈಡೇರಿಸೋಕೆ ಸುಮಾರು ಒಂದು 90% ಬೇಡಿಕೆಗಳು ಈಡೇರಿಸೋಕೆ ಮುಖ್ಯಮಂತ್ರಿಗಳು ಸಿದ್ಧರಾಗಿದ್ದರು. ಇದ್ದಾಗ ನಮ್ಮನ್ನು 5 ಗಂಟೆಗೆ ಮೀಟಿಂಗ್ ಅಂತ ಕರೆದ್ರು. 6:30 ತನಕ ಇವರು ನಮ್ಮನ್ನು ವಿಧಾನಸಭೆಯಲ್ಲಿ ಅವ್ರು ಬರಲಿಲ್ಲ ಮುಖ್ಯಮಂತ್ರಿಗಳ. ಕಾರಣ ಏನು ಅಂದರೆ, ಈ ನಮ್ಮ ಹಿಂದಿನ ವ್ಯವಸ್ಥಾಪಕ ನಿರ್ದೇಶಕರು ಅವ್ರನ್ನ ಕರೆಸ್ಕೊಂಡು ಅವರಿಂದ ಮಾಹಿತಿ ತಗೊಂಡ್ರು. ಯಾರು? ಮುಖ್ಯಮಂತ್ರಿಗಳು ಮಾಹಿತಿ ತಗೊಂಡು ಏನು ನೆಕ್ಸ್ಟ್ ಏನು ಮಾಡೋಣ ಅಂತ ಅವ್ರು ಕೇಳಿದ್ಕೆ ಆ ಪುಣ್ಯಾತ್ಮ ಏನು ಮಾಡ್ದ, ಎಲ್ಲ ಅವ್ರು ಮಾಹಿತಿ ಕೊಟ್ಟರು. ಸರ್ ನೀವೇನು ಮಾಡೋಕ್ಕಾಗಲ್ಲ, 2023ರ ಆದೇಶ ಏನಾಯಿತು ಅದ್ರ ಪ್ರಕಾರ ನೀವು ಹೋಗಿ, ಹಂಗೆ ಹೋದಾಗ ನಿಮಗೆ 4 ವರ್ಷ ಒಂದು ಅಗ್ರಿಮೆಂಟ್ ಜಂಪ್ ಮಾಡ್ಬೋದು ನೀವು, ಈ ಅರಿಯರ್ಸ್ ಕೊಡೋಂಗಿಲ್ಲ ಅಂತ. ಆಮೇಲೆ ಇದಕ್ಕೆ ಮೊದಲು ಒನ್ ಮ್ಯಾನ್ ಕಮಿಟಿ ಅಂತೇಳಿ ಶ್ರೀನಿವಾಸ ಮೂರ್ತಿ ಅವರು ಒನ್ ಮ್ಯಾನ್ ಕಮಿಟಿ ಅಂತ ಮಾಡಿದರು. ಶ್ರೀನಿವಾಸ ಮೂರ್ತಿ ಅವರೇ ಹೇಳಿದ್ದಾರೆ 14 ತಿಂಗಳ ಹಿಂಬಾಕಿ ಕೊಡ್ಬೋದು ಇವ್ರದ್ದು ಅಂತೇಳಿ ಒನ್ ಮ್ಯಾನ್ ಕಮಿಟಿನಲ್ಲಿ ಅವರು ಆದೇಶ ಮಾಡಿದ್ದಾರೆ. ಅದನ್ನು ಕೂಡ ಎತ್ತಿ ಇವ್ರಿಗೆ ಪಕ್ಕಿಟ್ಟಿದ್ದಾರೆ ಇವರು. ನಾವು ಕೇಳ್ತಾ ಇರೋದೇನೀಗ 30 ತಿಂಗಳ ಅರಿಯರ್ಸು 25%ರಷ್ಟು 1/1/24ರಿಂದ 25%ರಷ್ಟು ವೇತನ ಒಪ್ಪಂದ ನಮ್ಗೆ ಆಗಲೇಬೇಕು. ಮತ್ತು 2021ರಲ್ಲಿ ಅದು ಕಾನೂನು ಬಾಹಿರವಾಗಿ ಮುಷ್ಕರ ನಡೆತು. ಆ ಮುಷ್ಕರದಲ್ಲಿ ವಿಕ್ಟಿಮೈಸೇಷನಲ್ಲಿ ಯಾರು ಸಸ್ಪೆಂಡ್ ಡಿಸ್ಮಿಸ್ ಆಗಿದ್ರು ಮೊದಲು ಅವ್ರನ್ನ ಸಂಸ್ಥೆ ಕರ್ಕೊಳ್ರಿ ಅಂತ. ಯಾಕಂದರೆ ಅದು ನಮ್ಮ ವಿರೋಧಿ ಸಂಘಟನೆಯವ್ರು ಮಾಡಿದ್ರು ಕೂಡ ಮಾಡಿರೋದಾರು ನಮ್ಮ ಕಾರ್ಮಿಕರು. ಯಾರಿಗಾಗಿ ಮಾಡಿದ್ದಾರೆ? ಇವತ್ತು ನೀವೆಲ್ಲ ಯಾರಿಗಾಗಿ ಮಾಡ್ತಾ ಇದ್ದಾರೆ? ಕಾರ್ಮಿಕರಿಗಾಗಿ ಮಾಡ್ತಾ ಇದ್ದೀರಿ. ಸೊ ಯಾರಿಗೂ ಈಗ ನಾನು ಕಾರ್ಮಿಕರ ಪರವಾಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ. 13ನೇ ಇದು ಬುಧವಾರ ಇದಕ್ಕೆ ಹೋಗಿ ಫ್ರೀಡಮ್ ಪಾರ್ಕ್ ಹೋದವನು ನಿನ್ನೆ ಡ್ಯೂಟಿಗೆ ಬಂದಿದ್ದೀನಿ. ನಾನು ಸ್ಟೇಟ್ ಎಲ್ಲ ಸುತ್ಕೊಂಡ್ ಬರ್ತಾ ಇದ್ದೀನಿ, ಎಲ್ಲ ಕಡೆ ಗೇಟ್ ಮೀಟಿಂಗ್ ಆಗ್ತಾ ಇದ್ದೀನಿ, ಎಲ್ಲ ಕಡೆ ಒಳ್ಳೆ ವಾತಾವರಣ ಇದೆ, ಯಾರೂ ಹೆದರ್ತಾ ಇಲ್ಲ. ಒಂದು ಇನ್ನೊಂದೇನಂದ್ರೆ ಎಸ್ಮಾ ಅಂತ ನಿಮ್ಮ ಕಿವಿಗೆ ಹಾಕ್ತಾ ಇದ್ದಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಹೇಳ್ತೀನಿ, ಎಸ್ಮಾಗೆ ಯಾರು ಹೆದರಬೇಡಿ. ಯಾಕಂದ್ರೆ 15ನೇ ತಾರೀಕು ನಾವು ಈಗಾಗಲೇ ಕಾರ್ಮಿಕ ಆಯುಕ್ತರು ಮತ್ತು ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ನಾವು ಮುಷ್ಕರ ನೋಟಿಸ್ ಕೊಟ್ಟಿದ್ದೀವಿ.
15ನೇ ತಾರೀಕು ಎಸ್ಮಾ ಆರ್ಡ್ರು ಲ್ಯಾಪ್ಸ್ ಆಗಿತ್ತು. ಅದನ್ನು 16ನೇ ತಾರೀಕು ಹೋಗಿ ರಿನ್ಯೂವಲ್ ಮಾಡ್ಕೊಂಡ್ರು. ಸೊ ನಾವು 15ನೇ ತಾರೀಕಲ್ಲಿ ಕೊಟ್ಟಿದ್ದೀವಿ, 16ನೇ ತಾರೀಕು ಅವ್ರು ರಿನ್ಯೂವಲ್ ಮಾಡಿದ್ದಾರೆ. But it is not applicable ನಮಗೆ, ಅದು ನಮಗೆ ಅನ್ವಯಿಸಲ್ಲ ಅದು. ಹಂಗಾಗಿ ಇನ್ನೊಂದು ಏನಂದರೆ, 21 ದಿವಸ ಮೊದಲೇ ನಾವು ಮುಷ್ಕರ ನೋಟಿಸ್ ಕೊಟ್ಟಿದ್ದೀವಿ ಲೀಗಲ್ ಆಗಿ. ಕನಿಷ್ಠ 14 ದಿವಸದ ಮೊದಲೇ ನಾವು ನೋಟಿಸ್ ಕೊಟ್ಟರು ಅದು ಲೀಗಲ್ಲೇ. ಹಂಗಾಗಿ ನಾವು 21 ದಿವಸ, 3 ವಾರದ ಮೊದಲೇ ನಾವು ನೋಟಿಸ್ ಕೊಟ್ಟಿದ್ದೀವಿ. ಸೊ ಅದರಿಂದ ಯಸ್ಮಾನ್ ಯಾರಿಗೂ ಬರಲ್ಲ. ಏನೋ ಕೆಲಸವಿಲ್ಲದಿದ್ದಾಗ ವೇತನವಿಲ್ಲ ಅಷ್ಟೇ. ನೀವು ಬಂದಿಲ್ಲ, ಒಂದೊಂದು ಸಂಬಳ ಇಲ್ಲ. ನೀವು ಒಂದು ದಿವಸ ಸಂಬಳ ನೋಡ್ತೀರಾ ಅಥವಾ 38 ತಿಂಗಳು ಅರಿಯರ್ಸ್ ನೋಡ್ತೀರಾ? ಅರ್ಥ ಆಯ್ತಾ? ಯೋಚನೆ ಮಾಡ್ರಿ. ಈಗ ಎಲ್ಲ ಕಡೆನೂ ಎಲ್ಲ ಎಲ್ಲ ಒಂದು ಉತ್ತಮವಾದಂಥ ವಾತಾವರಣ ಸೃಷ್ಟಿಯಾಗಿದೆ. ಇಂಥ ಒಂದು ಈಗ ಇರ್ತಕ್ಕಂಥ ಇಂಥ ಸನ್ನಿವೇಶ ಮತ್ತೆ ಮುಂದಿನ ದಿನಗಳಲ್ಲಿ ನೀವು ಯಾರೂ ನೋಡೋಕ್ಕಾಗಲ್ಲ KSRTC ಅಂತ ಒಂದು ವಾತಾವರಣ ಇದೆ. ಯಾಕಂದ್ರೆ ನಾನು ರಾಜ್ಯದ ಎಲ್ಲ ವಿಭಾಗಗಳನ್ನು ಪ್ರವಾಸ ಮಾಡ್ಕೊಂಡು ಬಂದಿದ್ದೇನೆ, ಎಲ್ಲ ಕಡೆ ಉತ್ತಮವಾದಂಥ ವಾತಾವರಣ ಇದೆ. ಇಲ್ಲಿ ಇನ್ನೊಂದು ಕೂಟ ಆಗಲಿ, ಇದು AITC ಇನ್ನೊಂದು ಮತ್ತೊಂದು ಯಾವುದೂ ಇಲ್ಲ. ಎಲ್ಲ ಕೂಟದ ಪದಾಧಿಕಾರಿಗಳು ಎಕ್ಸೆಪ್ಟ್ ಚಂದ್ರು ಜೊತೆಲಿ ಯಾರು ಡಿಸ್ಮಿಸ್ ಆಗಿರ್ತಕ್ಕಂಥ ಒಂದು 4-5 ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ ಅವನ ಬಗ್ಗೆ. ಸೊ ಅಷ್ಟು ಬಿಟ್ಟರೆ ಚಂದ್ರು ಕಡೆ ಯಾರೂ ಇಲ್ಲ. ಅಯ್ಯೋ ನಾವು ಕೂಟನ ಬೆಂಬಲಿಸ್ಬೇಕು, ಎಲ್ಲ ಕೂಟದವರೆಲ್ಲ ಈಗೆಲ್ಲ ಬಂದಿದ್ದಾರೆ ಎಲ್ಲಾನು. ಈಗಾಗಲೇ ನೀವು ಎಲ್ಲ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀರಿ, ಕೂಟದವರೆಲ್ಲ ಬೆಂಬಲ ಪತ್ರನೂ ಕೊಟ್ಟಿದ್ದಾರೆ, ಕೂಟದವರೆಲ್ಲ ನಮ್ಮ ಜೊತೆ ಇದ್ದಾರೆ. ಎಲ್ಲ ಪ್ರತಿ ಡಿಪೋಗೆ ಹೋದಾಗೂ ಮೊದಲು ಎಲ್ಲ ಕೂಟದವರೇ ನಮ್ಮ ಜೊತೆ ಜಾಸ್ತಿ ಬಂದು ನಿಲ್ತಾ ಇರೋದು, ಮುಂಚೂಣಿಯಲ್ಲಿದ್ದಾರೆ.
ಸೀನಣ್ಣ.
ಹಂಗಾಗಿ ಈ 30ನೇ ತಾರೀಕು ಏನು ಫ್ರೀಡಮ್ ಪಾರ್ಕಲ್ಲಿ ಏನು ಮುಷ್ಕರ ನಡೆಸಿದ್ರೆ, ಆ ಮುಷ್ಕರ ನಡೆಸಿದಾಗ ನೀವು ಕೂಗಿದ್ರಲ್ಲ ಘೋಷಣೆಗಳು ಸರ್ಕಾರದ ವಿರುದ್ಧ, ಆ ಕುಂಭಕರ್ಣ ಅಂತ ನಿದ್ದೆ ಮಾಡ್ತಾ ಇದ್ದ ಸಿದ್ದರಾಮಯ್ಯನವ್ರ ಕಿವಿಗೆ ಬಿತ್ತು.
ಹಲೋ, ಏನು ಬೇಡವಾ ಸರ್? ಹ್ಞೂ ಸರಿ ತಗೊಂಬ.
ಕಿವಿಗೆ ಬಿದ್ದ ತಕ್ಷಣ ವ್ಯವಸ್ಥಾಪಕ ನಿರ್ದೇಶಕರ ಅಕ್ರಮ್ ಪಾಷಾ ಅವ್ರನ್ನ, ಏ ಫಸ್ಟು ಫ್ರೀಡಮ್ ಪಾರ್ಕ್ ಹೋಗಿ ಅವ್ರ ಹತ್ರ ಮಾತಾಡು, ಇವ್ರು ಬಂದು ನಮ್ಮ ವಿಧಾನಸೌಧ ಮೇಲೆ ವಿಧಾನಸೌಧ ಮುತ್ತಿಗೆ ಹಾಕಂಗಿದ್ದಾರೆ. ಯಾಕಂದ್ರೆ ಅಷ್ಟು ಅಭೂತಪೂರ್ವವಾದಂಥ ಒಂದು ಜನ ಸೇರಿದ್ರಲ್ಲಿ ಯಾರು ನಾವೇನ ಊಹೆ ಮಾಡಿರಲಿಲ್ಲ. ನಾನು 9:30ಗೆ ಹೋದೆ, ಈ ಟೆಂಟು ಜಾಸ್ತಿ ಪೆಂಡಾಲ್ ಜಾಸ್ತಿ ದೊಡ್ಡದಾಕಿದ್ರು. ಏನಕ್ಕಪ್ಪ ಇಷ್ಟು ಪೆಂಡಾಲ್ ಹಾಕಿರೋದು, ಜನ ಬರ್ತಾರೋ ಬರೋಲ್ಲ ಏನು ಮಾಡೋದು ಅಂತ ನೋಡ್ಕೊಂಡ್ರೆ 11 ಗಂಟೆಗೆ ಇದ್ದಿದ್ದು 10 ಗಂಟೆಗೆ ಯಾರಿಗೂ ಸೀಟುಗಳು ಸಿಕ್ಕಿಲ್ಲ. 10 ಗಂಟೆ ಮೇಲೆ ಬಂದಿದ್ರಲ್ಲ ಎಲ್ಲ ಹೊರಗಡೆ ನಿಂತಿದ್ರು. ಸುಮಾರು ಒಂದು 8-10 ಸಾವಿರ ಜನ ಸೇರಿದ್ರು. ಅಲ್ಲಿ ಸೇರಿ ಆ ಒಂದು ಜನಸಂಖ್ಯೆ ಅಲ್ಲಿ ನೋಡಿದ್ರಲ್ವಾ, ಅದು ನೋಡಿದ ಮೇಲೆ ಸರ್ಕಾರ ಎಚ್ಚೆತ್ಕೊಂಡು ನಿನ್ನೆ ಬೆಳಿಗ್ಗೆ ನಾವು ಕಾರ್ಮಿಕರ ಆಯುಕ್ತರು ಸಂಧಾನ ಸಭೆ ಕರೆದ್ರು. ಸಭೆ ಕರೆದು ಸಭೆಯಲ್ಲಿ ಅವ್ರು ಏನು ಮಾಡಿದ್ರು, ಸೋಮವಾರಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಇದ್ರು. ಯಾರು ಕಾರ್ಮಿಕ ಆಯುಕ್ತರು ಗೋಪಾಲಕೃಷ್ಣ ಅವರು, ಅವರು ತುಂಬ ಜೆಂಟ್ಮನು. ಗೋಪಾಲಕೃಷ್ಣ ಅವರು ಹೇಳ್ತಾ ಇದ್ರೆ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಅವ್ರು ಹೇಳಿಲ್ಲ. ನೀವು ಕ್ರಮಬದ್ಧವಾಗಿ ನೀವು ಮಾಡ್ತಾ ಇರೋದು ಸರಿಯಾಗಿದೆ, ನಿಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಆ 2023 ಆದೇಶ ಅವರು ಓದ್ ನೋಡಿದ್ರು. ಅದರಲ್ಲಿ ಒಂದು ಪ್ಯಾರ ಮಾತ್ರ ಅವ್ರು ಓದ್ ನೋಡಿ ನೋಡಿ ಈ ಪ್ಯಾರಾದಲ್ಲಿ ತಪ್ಪು ಮಾಡಿದ್ದಾರೆ ಅವರು. ಸೊ ಇದರಿಂದ ನಿಮ್ಗೇನು ತೊಂದರೆ ಆಗಲ್ಲ ಅಂತ ಇವ್ರು ಮ್ಯಾನೇಜ್ಮೆಂಟ್ ಕೇಳಿದ್ರು, ನೀವೇನು ರೆಡಿಯಾಗಿ ಬಂದಿದ್ದೀರ ಅಂತ. ನಾನು ನಮ್ಮ ನಾರಾಯಣ ಸ್ವಾಮಿ ಅವರು ಇದ್ದರು ಲಾಸ್ಟ್ ಮೀಟಿಂಗಲ್ಲಿ, ಅವರು ಅವ್ರ ಎದುರುಗಡೆ ನಮ್ಮ DP madam ಕೇಳಿದರು, ಸರ್ ಸರ್ಕಾರದ ಹಂತದಲ್ಲಿ ಮಾತುಕತೆಯಲ್ಲಿದ್ದೀವಿ, ಇನ್ನು ಒಂದು ವಾರ ಆದರೂ ನಮ್ಗೆ ಟೈಮ್ ಬೇಕು ಅಂತ ಕೇಳಿದ್ವಿ. ಸರಿ, ಒಂದು ವಾರನಾ? ಸರಿ, ಒಂದು ವಾರ ಆದರೆ ನೀವು ಏನು ಮಾಡ್ತೀವಿ, 2ನೇ ತಾರೀಕು ನಿಮ್ಗೆ ಒಂದು ವಾರ ಆಗುತ್ತೆ. 2ನೇ ತಾರೀಕು ಅದೇನು ರೆಡಿ ಆಗ್ತೀರೋ ಆಗ ಬಂದು ಫಸ್ಟು ಯಾವುದೇ ಕಾರಣಕ್ಕೂ ಮುಷ್ಕರ ನಡೆದಂಗೆ ನೋಡೋಕ್ಕಾಗೋ ಜವಾಬ್ದಾರಿ ನಿಮ್ಮದು ಅಂತೇಳಿ ನಮ್ಮ ಅಧಿಕಾರಿಗಳ ಮೇಲೆ ಹಾಕಿದ್ರು, ಯಾರೋ ಕಾರ್ಮಿಕ ಆಯುಕ್ತರು. ಸೊ ಎಲ್ಲರಿಗೂ ಗೊತ್ತಿದೆ, ಇವತ್ತಿನ ದಿವಸದಲ್ಲಿ ಎಲ್ಲ ವಿಭಾಗಗಳಲ್ಲಿ ಎಲ್ಲ DC, DTO, DM ಎಲ್ಲ ಅಧಿಕಾರಿಗಳು ಕೂಡ, ವಿಭಾಗ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ನಮಗೆ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದ್ದಾರೆ. ನೀವು ಮಾಡ್ತಾ ಇರೋ ಸರಿ, ಯಾಕಂದರೆ DC ಇಂದ ಹಿಡ್ಕೊಂಡು ಎಲ್ಲರಿಗೂ ವೇತನ ಹೆಚ್ಚಳ ಆಗುತ್ತೆ, ಯಾರಿಗೂ ಅನ್ಯಾಯ ಆಗಲ್ಲ ಇದರಿಂದ. ನಿನ್ನೆ ಪುತ್ತೂರಲ್ಲಿ ನಮ್ಮ ಜಯಶಂಕರ್ ಸರ್ DTO ಇದ್ದಿದ್ರಲ್ಲ, ಅವರು ಚೇಂಬರಲ್ಲಿ ಕುಂಡ್ರಿಸ್ಕೊಂಡು ಅವರು ಅದನ್ನೇ ಹೇಳಿದರು. ನಾನು ಯಾರಿಗೂ ಡ್ಯೂಟಿ ಮಾಡಂತೇಳಿ ನಮ್ಮ ಆಲ್ರೆಡಿ ನಮ್ಮ ಈಗ ಟ್ರಾಫಿಕ್ನವ್ರಿಗೆ ಏನು ಹೇಳ್ಬಿಟ್ಟಿದ್ದೀನಿ, ಈಗಾಗಲೇ ಹೇಳ್ಬಿಟ್ಟಿದ್ದೀನಿ, ದಯವಿಟ್ಟು ಯಾರಿಗೂ ಡ್ರೈವರ್ ಕಂಡಕ್ಟರ್ ಅವತ್ತು ಒಂದು ದಿವಸ ನೀವು ಫೋನ್ ಮಾಡಬೇಡ್ರಿ ಅಂತ ನಾನೇ ಹೇಳ್ಬಿಟ್ಟಿದ್ದೀನಿ ಅಂತ ಕೂಡ ಅವ್ರು ಕೂಡ ಹೇಳಿದರು. ಅಂದರೆ ಏನಂದರೆ ಅಧಿಕಾರಿಗಳು ನಮ್ಗೆ ಬೆಂಬಲಿಸ್ತಾ ಇದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಯಾರಿಗೂ ಹೆದರ್ಬೇಕಾದ ಅವಶ್ಯಕತೆ ಇಲ್ಲ.